ರಾಗಿ ತಂದೀರಾ ಭಿಕ್ಷಕ್ಕೆ, ರಾಗಿ ತಂದೀರಾ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರಾ. ಅಬ್ಬಬ್ಬಬ್ಬಬ್ಬ, ಏನು ಶೆಕೆ, ಏನು ಧಗೆ! ಈ ಬಿಸಿಲೊತ್ತಲ್ಲಿ ತಂಪಾದ ಉರಿ ರಾಗಿ ಗಂಜಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದೋ ಏನೋ. ನಮ್ಮ ಕಾಲದಲ್ಲೆಲ್ಲ ಇನ್ನೇನು ಬೇಸಿಗೆಗಾಲ ಸ್ಟಾರ್ಟ್ ಆಗ್ತೈತೆ ಅಂದ ತಕ್ಷಣ ಒಂದು 10-20 ಸೇರು ಉರಿ ರಾಗಿ ಹಿಟ್ಟು ಮಾಡಿಸಿಟ್ಕೊಂಬಿಟ್ರೆ ಬೇಸಿಗೆ ಕಳೆಯೋ ತನಕ ಕತೆ ಆಗೋದದೇ. ಇವಾಗ ಎಲ್ಲಿ ಮಾಡಿಸೋದು? ನನಗೂ ವಯಸ್ಸಾಯ್ತು, ಮಾಡೋಕ್ಕಾಗಲ್ಲ. ಹೊಟ್ಟೆಲೆಲ್ಲ ದಗೆ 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 ಆಗ್ತೈತೆ, ಏನು ಮಾಡೋದು ಏನೋ.
ಏನಮ್ಮಿ, ಒಬ್ಳೆ ಕುತ್ಕೊಂಡೇನೋ ಗೊಣ ಗೊಣ ಅಂತ ಇದೀಯಾ?
ಅಯ್ಯೋ ಏನಿಲ್ಲಪ್ಪ, ಉರಿ ರಾಗಿ ಹಿಟ್ಟು ನೆನಪಾಯ್ತು, ಅದಕ್ಕೆ ನೆನ್ಸ್ಕೊಂತ ಇದ್ದೆ. ಹೊಟ್ಟೆಲೆಲ್ಲ ದಗೆ ಶೆಕೆ, ದೇವ್ರೇ ನನ್ನ ಪಾಡು ಬೇಡ ನೋಡು.
ಅಯ್ಯೋ, ಅದಕ್ಕೆ ನಮ್ಮಿ ಮಾಡಿಸ್ಕ ಇವಾಗ. ರಾಗಿ ಇಲ್ಲೇನು ಮನೆನಾಗ?
ಅಯ್ಯೋ ರಾಗಿ ಏನಪ್ಪ ಐತೆ, ಯಾರನ್ನ ತೊಳೆದು ಬಿಟ್ಟು ಒಣಗಿಸ್ಬಿಟ್ಟು ಹುರಿದ್ಬಿಟ್ಟು ಅದಕ್ಕೆಲ್ಲ ಹಾಕೋದೆಲ್ಲ ಹಾಕಿ ಮಾಡ್ಸೋರು ಯಾರು ಹೇಳು?
ನಿನ್ನ ಸೊಸೆಗೆ ಹೇಳ್ಕೊಡು, ಮಾಡ್ತಾಳೆ ಅವಳೆ.
ಅಯ್ಯೋ ಪಾಪ, ಅವಳಿಗೆ ಮನೇಲಿರೋ ಕೆಲಸ ಮಾಡೋಷ್ಟೊತ್ತಿಗೆ ಸಾಕು ಸಾಕಪ್ಪ ಅನ್ಸಿರ್ತೈತೆ. ಅದ್ರ ಜೊತೆಗೆ ಇದು ಬೇರೆ ಹೇಳ್ಬಿಟ್ಟು ಅವಳಿಗೆ ಇನ್ನೂ ಕಷ್ಟ ಕೊಡ್ತೀನಿ ನೋಡು.
ವಾ, ಹಿಂಗಾದ್ರೆ ಮುಗೀತು ಬಿಡು ಕತೆ.
ಮೈಯೆಲ್ಲ ನೋವು, ಮೈಯೆಲ್ಲ ಬಾಧೆ, ಕೊಡೋ ಅರ್ಕೆಗಳು ಕೊಡಿಲ್ಲ ಇನ್ನೂ.
ಹರ್ಕೆನಾ? ಯಾವ ಹರ್ಕೆನೇ?
ಯೋ ಕೇಳೋದು ನೋಡು, ಯಾವ ಅರ್ಕೆ ಅಂತೆ. ಯಾಕೆ ಅರ್ಕೆ ಯಾವ್ದೈತೆ ಅಂತ ನಿಂಗೆ ಗೊತ್ತಿಲ್ಲೇನೋ?
ಯಾವುದೇ ಅಮ್ಮಯ್ಯ ಹರಕೆ ಇರೋದು? ಎಲ್ಲ ಕೊಟ್ಟಿದ್ದೀನಲ್ಲೇ.
ಆಹಾ ಹಾ, ಏನು ನೆನಪು, ಏನು ನೆನಪು ನಿಂಕ. ಹಾಂ ಯೋ, ನಮ್ಮ ಮಗನ ಮದುವೆ ಆದಾಗ ಸೊಸೆಗೆ ಇನ್ನೂ 3 ವರ್ಷ ಆದ್ರೂ ಮಕ್ಕಳು ಇಲ್ದಾಗ, ಮಗು ಹುಟ್ಟಿದ್ರೆ ಒಂದು ಮರಿ ಹೊಡಿತೀನಿ ಅಂತ ಮನೆ ದೇವ್ರ ಕರ್ಕೆ ಹೊತ್ಕೊಂಡಿದ್ದೆ ಇಲ್ಲ ನೀನು?
ಓಹೋ, ನೋಡು, ಮರ್ತೇ ಹೋಗಿದ್ದೀನಿ.
ಹ್ಞೂ, ನೀನು ಮರ್ತೋತೀಯಾ? ನಾನಲ್ಲ ಅನ್ಭವ್ಸೋದು ಮನೆನಾಗ.
ಅಯ್ಯೋ, ಅದಕ್ಕೇನೆ ಹರಕೆ 12 ವರ್ಷ ಬಿಡೆ, ಕೊಟ್ರಾಯ್ತು.
ಹರಕೆಕ 12 ವರ್ಷನೇನಪ್ಪ, 12 ವರ್ಷ ಆಗಿ 13ನೇ ವರ್ಷದಲ್ಲಿ ನಡೀತೈತೆ.
ಓ, ಇವಾಗ ನಮ್ಮ ಮಂಜುನ್ಗೆ 13 ವರ್ಷನಾ?
ಇಲ್ಲ, ಇನ್ನೂ ಅಲ್ಲೇ ಕೂತೈತೆ ನೋಡು.
ಓ, ಹಂಗಾದ್ರೆ ಇನ್ನು ಜಾಸ್ತಿ ದಿನ ಇಟ್ಕೊಂಬಾರ್ದು, ಇನ್ನು ಕೊಟ್ಬಿಡೋಣ. ಯಾವಾಗ ಕೊಡೋಣ ನೀನು ಹೇಳು.
ನೋಡು, ಯಾವಾಗ ಮರಿ ತತ್ತೀಯ ಆವಾಗಲೇ ಕೊಡೋಣ. ಇನ್ನೇನು ಮಂಗಳವಾರ, ಭಾನುವಾರ, ತಪ್ಪಿದ್ರೆ ಶುಕ್ರವಾರ ಕೊಡಬೇಕು. ನೀನು ಯಾವಾಗ ಮರಿ ತತ್ತೀಯ ಅದು ನೋಡ್ಕೊಂಡು ಕೊಟ್ಬಿಡ್ತೀನಿ.
ಇವತ್ತು ಯಾವ ವಾರ? ಬುಧವಾರ ಅಲ್ಲ? ನಾಳೆ ಗುರುವಾರ, ನಾಡು ಶುಕ್ರವಾರ, ನಾಡ್ದೇ ಮಾಡಿಬಿಡೋಣ ಬಿಡು.
ನಾಡಿದ್ದ? ಅಯ್ಯೋ ಆಗಲ್ಲ, ಸುಮ್ಮನೆ ಇರಪ್ಪ. ಮನೆಯಾಗೇನು ಹೊಂದಿಸ್ಕೊಂಡಿಲ್ಲ ಇನ್ನು.
ಏನೇ ಹೊಂದಿಸ್ಕೊಬೇಕಮ್ಮಯ್ಯ?
ಹಬ್ಬ ಮಾಡೋದಂದ್ರೆ ಹಂಗೆ ಆಗೋತೈತಾ? ನೆಂಟ್ರಿಷ್ಟನ್ ಕರಿಯೋದು ಬೇಡ, ಮನೆನಾಗ ಸಾಂಬಾರ ಮೆಣಸು ಎಲ್ಲ ಮಾಡ್ಕೊಳೋದು ಬೇಡ, ರೇಷನ್ ಸಾಮಾನೆಲ್ಲ ತಂದ್ಕೊಳೋದು ಬೇಡ, ಏನು ಬೇಡೇನೋ?
ಯಾಕೆ, ಹೋದ ವಾರ ತಾನೇ ಸಾಂಬಾರ ಮೆಣಸು ಎಲ್ಲ ತಂದಿದ್ನಲ್ಲ, ಇಷ್ಟು ಬೇಗ ಖಾಲಿ ಆಗೋಯ್ತಾ?
ಅಯ್ಯೋ ಸಾಂಬಾರ ಮೆಣಸು ಎಲ್ಲ ಐತಪ್ಪ, ಅದನ್ನ ಅವನ್ನ ಒಣಗಿಸಿಲ್ಲ, ಹುರಿದಿಲ್ಲ, ಪುಡಿ ಮಾಡಿಸಿಲ್ಲ.
ಅದಕ್ಕೇನು, ಹಾಂ, ಅತ್ತೆ ಸೊಸೆ ಮನೆಯಾಗೆ ಇರ್ತಿರ್ತಾನೆ. ಇವತ್ತು ನಾಳೆ ಎಲ್ಲ ರೆಡಿ ಮಾಡ್ಕೊಳ್ರಿ. ನಾನು ಹೆಂಗಿದ್ರು ಇವತ್ತು ಸಂತೆಗೆ ಹೋಗ್ತಾ ಇದ್ದೀನಿ, ಒಂದು ಮರಿ ಹಿಡ್ಕೊಂಬಂದ್ಬಿಡ್ತೀನಿ, ಶುಕ್ರವಾರ ಮಾಡಿಬಿಡೋಣ.
ಹಂಗಂತೀಯಾ?
ಹೋಗ್ಲಿ ಬಿಡು, ಆಗಿದ್ದ ಕೈಯಲ್ಲಿ ಹಾಕಿ ಬಿಡ್ಲಿ, ಮಾಡೋಣಂತೆ ಶುಕ್ರವಾರನೇ.
ಸರಿ ಸರಿ, ನಾನು ಹೋಗಿ ಸಂತೆಗೆ ಹೋಗಿ ಮರಿ ತಗೊಂಬರ್ತೀನಿ. ನೀವೆಲ್ಲ ಹೊಂದಿಸ್ಕೊಳ್ರಿ. ಹಂಗೆ ನಾಳೆ ಹೋಗ್ಬಿಟ್ಟು ತರಕಾರಿ ಅದೇನೋ ದಿನಸಿ ಸಾಮಾನು ಏನೇನು ಬೇಕು ಅಂದಲ್ಲ ಅದನ್ನೆಲ್ಲ ನಾಳೆ ತಗೊಂಬರ್ತೀನಿ. ಹಂಗೆ ಮಾಡೋಣ.
ಹ್ಞೂ ಸರಿ, ಹೋಗಿಟ್ ಬಾ ಹೋಗಿಟ್ ಬಾ. ಅಯ್ಯೋ, ಇನ್ನೂ ಎಷ್ಟೊಂದು ಕೆಲಸ ಐತೆ, ಯಾರನ್ನೂ ಕರಿಯೋಕ್ಕಾಗಲ್ಲ ಇನ್ನೇನು. ಹತ್ತತ್ರ ನೆಂಟ್ರನ್ನ ಕರಿಬೇಕು, ಇಲ್ಲಾಂದ್ರೆ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಮಾಡ್ಕೊಂಡವ್ರೆ ಅಂತ ಅದಕ್ಕೂ ಗುಡ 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 ಅಂತಾರೆ ನೆಂಟ್ರುಗಳು. ಏನಂತೆ ಮಾವಯ್ಯ ಜೋರಾಗಿ ಮಾತಾಡ್ಕೊ ಹೋಯ್ತು, ಏನಂತೆ ಸಮಾಚಾರ? ಏನಿಲ್ಲ ವೀಣಮ್ಮ, ಅದೇ ನಿನ್ನ ಮಗ ಹುಟ್ಟವಾಗ ಒಂದು ಮಗು ಆದರೆ ಹರಕೆ ಕೊಡ್ತೀನಿ ಅಂತ ಮಾಡ್ಕೊಂಡಿದ್ದು, ಒಂದು ಮರಿ ಹೊಡಿತೀನಿ ಅಂತ ಮನೆ ದೇವ್ರಕ್ಕ. ಅದು ನೋಡಿ ಇನ್ನು 13 ವರ್ಷ ಆಯ್ತಾ ಬರ್ತೈತೆ, ಇನ್ನೂ ಕೊಡೋಕ್ಕಾಗಿಲ್ಲ. ಅದಕ್ಕೆ ಮಾಡಿ ಮುಗ್ಸೋಣ ಅಂತ ಮರಿ ತಗೊಂಬತ್ತೀನಿ ಅಂತ ಹೋದ್ನು ನಿಮ್ಮ ಮಾವನ ಇವಾಗ. ಹೋದ್ವಾರ ಸಂತೆನಾಗ ತಂದಿರೋ ಸಾಂಬಾರ ಆಮೇಲೆ ಮೆಣಸು ಎಲ್ಲ ಐತಲ್ಲ, ಅದನ್ನೆಲ್ಲ ಒಂಚೂರು ಕೆಳಗೆ ಕೆಲ್ಸ್ಬಿಡಮ್ಮ. ಎಲ್ಲ ಒಣಗಾಕನ ಸ್ವಲ್ಪ ಹುರಿದ್ಬಿಟ್ಟು ಮಿಲ್ ಮಾಡಿಸ್ಕೊಂಬರೋಣ. ಆಗಿದ್ದಾಗೋಗ್ಲಿ, ಸಿಂಪಲ್ ಆಗತ್ಲಾಗ ಮಾಡಿ ಮುಗಿಸ್ಬಿಡೋಣ. ಯಾಕೆ ಅವನಿಗೆ ಮಂಜ ಅಂತ ಹೆಸ್ರಿಟ್ಟಿರೋದಕ್ಕೂ ಅದಕ್ಕೂ ತರಲೇ ತರಲೇ ಆಗೋಗ್ಬಿಟ್ಟವನು, ಹೇಳಿದ ಮಾತು ಕೇಳಲ್ಲ. ಇದು ಒಂದು ಮಾಡ್ಬಿಡೋಣ ನೋಡೋಣ. ಹರಕೆನಾ ಯಾವಾಗ ಮಾಡ್ಕೊಂಡಿದ್ರತ್ತೆ? ನಂಗೆ ಗೊತ್ತೇ ಇಲ್ಲ ಇದು. ಏ ಯಾರಿಗೂ ಬಾಯ್ ಬಿಟ್ಟಿರಲಿಲ್ಲ ಅಮ್ಮಯ್ಯ, ನಾನು ನಿಮ್ಮ ಮಾವನು ಇಬ್ಬರೇ ಮಾಡ್ಕೊಂಡಿದ್ದಿದ್ದು. ನಿಂಕ ಮದುವೆ ಆಗಿ 3 ವರ್ಷ ಆದ್ರೂ ಮಕ್ಳು ಇರಲಿಲ್ಲ, ಯಾವುದೋ ಒಂದಾದರೆ ಒಂದು ಮರಿ ಹೊಡಿತೀರಿ ಅಂತ ಹರಕೆ ಮಾಡ್ಕೊಂಡಿದ್ದು. ಇನ್ನು ಇವಾಗ ಕೊಡ್ಬೇಕಲ್ಲ ಅದನ್ನ, ಕೊಟ್ಟಿಲ್ಲ ಅಂದರೆ ಮುಂದೆ ಮಂತನಕ್ಕೆ ತೊಂದರೆ ಆಗ್ತೈತೆ ಅಮ್ಮಯ್ಯ. ಹ್ಞೂ ಹೌದತ್ತೆ, ಮಾಡಿಬಿಡೋಣ ಬಿಡ್ರಿ. ಸರಿ ಸರಿ, ನೀನು ದಪ್ಪ ದಪ್ಪದ ಕೆಳಗಡೆ ಕೆಳಗಡೆ ಇರೋ ಪಾತ್ರೆಗಳು ಮಾತ್ರ ತೊಳ್ಕ, ಮೇಲೆ ಇರೋದೆಲ್ಲ ಏನು ಬೇಡ. ಶೆಲ್ಫುಗಳು ಎಲ್ಲ ಒರೆಸ್ಕೊಂಡು ಮನೆ ಎಲ್ಲ ಒಂಚೂರು ಧೂಳು ಪಾಳು ಎಲ್ಲ ಮಾಡ್ಕೊಂಡು ಕಸ ಕುಸ ನೀಟಾಗಿ ಒರೆಸ್ಕೊಂಡು ಎಲ್ಲ ರೆಡಿ ಮಾಡ್ಕ. ನಂಗೆ ಒಂಚೂರು ಆ ಮೆಣಸು ಆಮೇಲೆ ಧನಿಯಾ ತಂದು ಕೊಟ್ಬಿಡು, ನಾನು ಕೊಟ್ಟಿಗೆ ಮನೆ ತಗೋ ಎಲ್ಲ ಒಣಗಾಕೊಂಡು ಸಾಯಂಕಾಲ ಹುರಿದ್ಬಿಟ್ಟು ನಾಳೆ ಮಿಲ್ಗೆ ಹಾಕಿ ಕೊಟ್ಟು ಕಳ್ಸೋಣ. ಎಲ್ಲ ತೆಕ್ಕೊಡೋದ ಸ್ವಲ್ಪ ತೆಕ್ಕೊಡೋದತ್ತೆ? ಏ ಎಷ್ಟೈತಮ್ಮ, 3-3 kg ಇರ್ಬೇಕೇನಾ? ತಕೊಂಬ ಎಲ್ಲ, ಎಲ್ಲದು ಮಿಲ್ ಮಾಡ್ಸೋಣ ಅತ್ಲಾಗಿ, ಮನೆಗೂ ಬೇಕಲ್ಲ. ಹ್ಞೂ ಸರಿ ಅತ್ತೆ, ಆಯಿತು. ಸರಿನಮ್ಮ, ನಾನು ಕೊಟ್ಟಿಗೆ ಮಂತ ಬಿಡ್ತೀನಿ. ನಂಗೊಂದು ಸ್ವಲ್ಪ ಅದನ್ನೆಲ್ಲ ತಂದ್ಕೊಡು, ನಾನೆಲ್ಲ ಅಲ್ಲೇ ಒಣಗಾಕೊಂಡು ಕುತ್ಕೊಂತೀನಿ, ಇಲ್ಲಾಂದರೆ ಕೋಳಿ ಕಾಟ ಎಲ್ಲ ಬಂದು ಕೆದ್ಕಾಕ್ಬಿಡ್ತವೆ. ಹ್ಞೂ ಆಯ್ತತೆ. ಅತ್ತೆ ಎಲ್ಲ ಹಿಂಗೆ ಒಣಗಾಕಿದ್ದೀನಿ ನೋಡ್ರಿ, ಇರ್ಲಾ? ಹ್ಞೂ ಇರಲಿ ಇರಲಿ. ಇನ್ನು ಇವಾಗ ಕೋಳಿ ಕಾಯೋದೇ ಒಂದು ತಲೆನೋವು. ಇದನ್ನ ಹಂಗೆ ಹುರಿದ್ಬಿಟ್ಟು ಮಾಡಿಸ್ಬೋದು, ಆದರೆ ಚೆನ್ನಾಗಿ ಬಾಳಿಕೆ ಬರಲ್ಲಮ್ಮ. ಹಿಂಗನ ಮಾಡಿಸಿದ್ರೆ ಒಂದು 6 ತಿಂಗಳು ವರ್ಷ ಇಟ್ಟರು ಏನಾಗಲ್ಲ. ಹಂಗಂಗೆ ಮಾಡಿಸ್ಬಿಟ್ರೆ ಒಂಥರ ಮುಗ್ಗಿಡ್ದಂಗೆ ಆಗೋಗ್ಬಿಡ್ತೈತೆ ಪುಡಿ. ಹ್ಞೂನತ್ತೆ, ಅದಕ್ಕೆ ಚೆನ್ನಾಗಿ ಬಿಸ್ಲಾಗ ಮಾಡಿಸಿದ್ರೆ, ಬಿಸ್ಲಾಗ ಒಣಗಿಸ್ಬಿಟ್ಟು ಮಾಡಿಸಿದ್ರೆ ಚೆನ್ನಾಗಿರ್ತೈತೆ. ನಾನು ಇವಾಗ ಮನೆಗೆ ಹೋಗ್ಬೇಕಾದ್ರೆ ಆ ಸರೋಜಕ್ಕನ ಮಂತವ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹಂಗೆ ಮನೆ ಮುಂದೆ ಹಾಕಿರ್ತೀನಿ, ಅದು ಬತ್ತಿದಂಗಾದರೆ ಹುರ್ಕೊಂಬೋದು ಆಮೇಲೆ. ಹ್ಞೂ ಚಕ್ಕೆ, ಮೆಣಸು, ಲವಂಗ, ಸ್ವಲ್ಪ ಅರಿಶಿನ ಕೊಂಬು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರಿದ್ಬಿಟ್ಟು ಅದ್ರ ಜೊತೆ ಧನಿಯಾ ಹಾಕ್ಬಿಟ್ಟು ಹುರಿದ್ಬಿಟ್ಟು ಆಮೇಲೆ ಕೊಟ್ಟು ಕಳ್ಸೋಣ. ಮೆಣಸಿನ್ಕಾಯಿ ಇನ್ನೇನು ಒಂದು 3 ಥರದ್ದು ಮಿಕ್ಸ್ ಮಾಡೋಣ, ಬ್ಯಾಡಗಿ, ಆಮೇಲೆ ಗುಂಟೂರು, ಆಮೇಲೆ ಚಿರುಕು ಮೆಣಸಿನ್ಕಾಯಿ ಬರ್ತೈತೆ ನೋಡು, ಅದೊಂದು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿಸಿದ್ರೆ ಏನೂ ಆಗಲ್ಲ ಖಾರ ಪುಡಿ.
ಹೋದ್ಸಲ ಯಾವಾಗಲೂ ಹಬ್ಬ ಮಾಡಿ ಅಂಗಡಿಯಿಂದ ಖಾರ ಪುಡಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಎಲ್ಲ ತಂದುಬಿಟ್ಟು ಹಾಕ್ಬಿಟ್ಟು ಸಾರಿನ ಕುಲ್ವೇ ಕೆಟ್ಟೋಗಿತ್ತೆ ಅಮ್ಮಯ್ಯ. ನಾವೇನೇ ಮಾಡಲಿ, ಮನೆಗೆ ಮಾಡ್ಸಿರೋ ಖಾರ ಪುಡಿ ಸಾಂಬಾರು ಪುಡಿ ಮುಂದೆ ಅಮ್ಮ ಅಂಗಡಿನಾಗ ಮಾಡ್ಸಿದ್ದು ಏನೂ ಅಲ್ಲ. ಹೌದತ್ತೆ? ಸರಿ ಸರಿ, ನೀನು ಹೋಗಿದ್ನ ನಾನು ನೋಡ್ಕೊಂಡು ಎಲ್ಲ ಒಣಗಿದ ಮೇಲೆ ಎತ್ಕೊಂಡು ಮನೆ ಹತ್ರ ಬರ್ತೀನಿ. ಹಾಗೆ ಸರೋಜಕ್ಕನಂತವ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಬರಕ್ಕೆ ಹೋಗ್ತೀಯಲ್ಲ, ಸರೋಜನ್ಗೂ ಆ ಜೈನ್ಗೂ ಒಂಚೂರು ಹೇಳ್ಬಿಡು, ಹಿಂಗೆ ಹಬ್ಬ ಮಾಡ್ತಾಯಿದ್ದೀವಿ, ನಾಳೆ ಸಾಯಂಕಾಲ ಒಂಚೂರು ಬೇಗ ಬಂದುಬಿಡ್ರಿ ನಮ್ಮ ಮನೆ ತನಕ, ಬೆಳ್ಳುಳ್ಳಿ ಶುಂಠಿ ಸಾಂಬಾರು ಸೊಪ್ಪು ಎಲ್ಲ ಹೊಂದಿಸ್ಕೊಬೇಕಲ್ಲಮ್ಮ, ನಮ್ಮ ಕೈಯಲ್ಲಿ ಇಬ್ಬರ ಕೈಯಲ್ಲೇ ಆದರೆ ಕಷ್ಟ ಆಗ್ತೈತೆ ಮಕ್ಕಳು ನೋಡ್ಕೊಂಡು ಮನೆನಾಗ ಮಾಡ್ಕೊಂಡು ಮಾಡೋಕ್ಕೆ. ಅವ್ರನ್ನೆಲ್ಲ ಬಂದುಬಿಡ್ಲಿ, ನಮ್ಮ ಮನೆಗೆ ಮಲ್ಕೊಂಡಿರಲಿ. ಬೆಳಿಗ್ಗೆ ಅಷ್ಟೊತ್ತಿಗೆ, ಶುಕ್ರವಾರ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗೋಣ ಎಲ್ಲ. ಎಲ್ಲರೂ ಹೋಗ್ಬಿಟ್ರೆ ಬಿರ್ನ ಹಬ್ಬ ಮಾಡ್ಕೊಂಡು ಬರೋಕೆ ಸರಿ ಹೋಗ್ತೈತೆ. ಹ್ಞೂನತ್ತೆ, ಆಯಿತು, ಎಲ್ಲರನ್ನೂ ಕರೆದ್ಬಿಟ್ಟು ಆಮೇಲೆ ಹೋಗ್ತೀನಿ ಬಿಡ್ರಿ. ಹ್ಞೂ ಸರಿ, ನಡಿ ನಡಿ. ಈ ಧನಿಯಾ ಪುಡಿ ಖಾರ ಪುಡಿ ಮಾಡ್ಸೋ ಕೆಲಸ ಅರ್ಧ ಆದರೆ ಅರ್ಧ ಕೆಲಸ ಮುಕ್ಕಾಲು ಕೆಲಸ ಮುಗ್ದಂಗೆ ನೋಡ್ರಿ. ಯಾವುದಾದ್ರೂ ಹಬ್ಬಗಳು ಮಾಡ್ಬೇಕಾದ್ರೆ ನಿಮ್ಮ ಮನೇಲೂ ಹಿಂಗೆ ಗಡ್ಬಿಡಿ ಆಗುತ್ತಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಗೂ ಇನ್ನೂ ಎಷ್ಟೊಂದು ಕೆಲಸ ಇದೆ. ಇದೆಲ್ಲ ರೆಡಿ ಮಾಡಿಸ್ಬೇಕು, ಆಮೇಲೆ ತರಕಾರಿ ಎಲ್ಲ ತರಬೇಕು, ಎಲ್ಲ ಹೊಂದಿಸ್ಕೊಬೇಕು, ಆಮೇಲೆ ಪೂಜೆ ಸಾಮಾನು ತರಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ವೀಡಿಯೋಸ್ನ ನೋಡಿ ಅಂತ ಕೇಳ್ತೀನಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಈಗ ಇದನ್ನೆಲ್ಲ ಕೋಳಿಯಿಂದ ಕಾಪಾಡ್ಕೊಳೋದೇ ಒಂದು ದೊಡ್ಡ ಟಾಸ್ಕ್ ನೋಡಿ. ಅವು ಕೆದರ್ತಾವೋ ಇಲ್ಲ ಅದ್ರ ಮೇಲೆ ಕಕ್ಕ ಮಾಡ್ತಾವೋ ಎಲ್ಲ ನೋಡ್ಕೊಬೇಕು. ಸರಿ ಬಿಡಿ, ಈ ಕೆಲಸ ಇದ್ದಿದ್ದೇನು ಇವತ್ತೇನು ಹೊಸ್ತಾ? ಸರಿ ಬಿಡಿ, ನಾವು ನೀವು ಮುಂದಿನ ವಿಡಿಯೋನಲ್ಲಿ ಸಿಗೋಣಂತೆ. ಅಲ್ಲಿವರೆಗೂ ಧನ್ಯವಾದಗಳು.